ಆಗಿ ಇವತ್ತು ನಮ್ಮ ಜೊತೆ ಮಾಳವಿಕಾ ಮ್ಯಾಮ್ ಇದ್ದಾರೆ, ಅವರನ್ನು ಮಾತಾಡ್ಸೋಣ. ನಮಸ್ಕಾರ ಮ್ಯಾಮ್.
ನಮಸ್ತೆ.
ಮ್ಯಾಮ್, belagavi ನೀವು ಎರಡನೇ ಬಾರಿ ಬಂದ್ರಿ ಇವಾಗ, ಇವತ್ತು ಪ್ರೆಸ್ ಮೀಟ್ ಮಾಡಿದ್ರಿ, ಮೊನ್ನೆ ಬಂದೋಗಿದ್ರಿ. ಮೊದಲು ಲೋಕಸಭಾ ಚುನಾವಣೆ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಇದೆ, ಹೇಗೆ ನಿಮ್ಮ ಅಪ್ಡೇಟ್ ಏನು ಅನಿಸ್ತಾ ಇದೆ?
ನೋಡಿ, ನಾನು ಕಳೆದ ಒಂದು ದಶಕದ ಮೇಲಿಂದ ಬೆಳಗಾವಿಗೆ ಬಂದು ಹೋಗ್ತಾ ಇರ್ತೀನಿ ಚುನಾವಣಾ ನಿಮಿತ್ತ. ಸುರೇಶ್ ಅಂಗಡಿ ಅವರಿದ್ದಾಗ ಎರಡೂ ಬಾರಿ ನಾನು ಅವ್ರಿಗಾಗಿ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದೇನೆ. ತದನಂತರದಲ್ಲಿ ಈ ಸರ್ತಿ ಜಗದೀಶ್ ಶೆಟ್ಟರ್ ಅವರು ನಿಂತಿದ್ದಾರೆ. ಸುರೇಶ್ ಅಂಗಡಿಯವರು ಮಾಡಿರುವಂತಹ ಕೆಲಸ ಜಗ್ ಬೆಳಗಾವಿ ಜನ ನೋಡಿದ್ದಾರೆ. ಅವರು ಮೋದಿಯವರ ಕ್ಯಾಬಿನೆಟ್ನಲ್ಲಿ ಒಬ್ಬ ವರಿಷ್ಠ ಮಂತ್ರಿಯಾಗೂ ಇದ್ದು ಕೆಲಸವನ್ನು ನಿಭಾಯಿಸಿದ್ದಾರೆ. ಹಾಗಾಗಿ ಅವ್ರ ಬಗ್ಗೆ ನಮಗೆ ಬಹಳ ಹೆಮ್ಮೆ ಇದೆ. ಮತ್ತು ಪ್ರತಿ ಸರ್ತಿ ಬೆಳಗಾವಿ ಜನ ಭಾರತೀಯ ಜನತಾ ಪಕ್ಷಕ್ಕೆ ಅತಿ ಹೆಚ್ಚಿನ ಮತಗಳನ್ನು ಕೊಟ್ಟು ಗೆಲ್ಲಿಸ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಈ ಮಧ್ಯೆ ಒಂದು ಉಪಚುನಾವಣೆಯೂ ಆಯಿತು. ಮಂಗಳ ಅಂಗಡಿಯವರು ದುರದೃಷ್ಟವಶಾತ್ ಕೋವಿಡ್ನಿಂದ ಅವರು ನಿಧನರಾದರು ಮಾ ಸುರೇಶ್ ಅಂಗಡಿಯವರು. ತದನಂತರದಲ್ಲಿ ಮಂಗಳ ಅವ್ರಿಗೂ ಈ ಜನ ಪ್ರೋತ್ಸಾಹವನ್ನು ಕೊಟ್ಟು ಗೆಲ್ಲಿಸಿದ್ದಾರೆ. ಈ ಸರ್ತಿ ಹಿಂದಿನ ಮುಖ್ಯಮಂತ್ರಿಗಳಾದ ಜಗದೀಶ್ ಶೆಟ್ಟರ್ ಅವರು ಈ ಭಾಗದ ಅಭ್ಯರ್ಥಿಯಾಗಿ ಭಾರತೀಯ ಜನತಾ ಪಕ್ಷದ ಪರ ನಿಂತಿದ್ದಾರೆ. ಅವ್ರಿಗೂ ಇದೇ ರೀತಿಯ ಈ ಹಿಂದೆ ಜನ ಕೊಟ್ಟಂತಹ ಬೆಂಬಲ ಮತ್ತೆ ಸಿಗಲಿದೆ ಅನ್ನುವ ಭರವಸೆ ನಮಗಿದೆ. ಮತ್ತು ಅವರು ಭಾರಿ ಬಹುಮತದೊಂದಿಗೆ ಗೆದ್ದು ದೆಹಲಿಗೆ ಹೋಗ್ತಾರೆ ಅನ್ನುವ ನಂಬಿಕೆ ನಮಗಿದೆ.
ಒಂದು ಎಜುಕೇಷನ್ ಆಗಲಿ ಅಥವಾ ಮತ್ತೆ ಅವರಿಗೆ ಬಿಸ್ನೆಸ್ ಮಾಡೆಲ್ಸ್ ಎಲ್ಲ ರೋಲ್ಸ್ ಬಂದಿದ್ವಿ. ಅದೇ ಟೂ ಜೀರೋ ಫೋರ್ ಸೆವೆನ್ ಅಂತ Modiji ಮೊನ್ನೆ ತಮ್ಮ ಭಾಷಣದಲ್ಲಿ ಹೇಳಿದರು. ಆ ಟೂ ಜೀರೋ ಫೋರ್ ಸೆವೆನ್ದಲ್ಲಿ ಮಹಿಳೆಯರಿಗೆ ಒಂದು ಏನೋ ಪರ್ಸೆಂಟೇಜ್ ಅದು ಕೊಡ್ತ ಇದು ಏನು ಮಾಡ್ತಿದ್ದಾರೆ ಅಂದರೆ ಸಹಾಯ ಅವ್ರಿಗೆ ಟೋಟಲ್ ರಿಸರ್ವೇಷನ್ ಕಂಡಕ್ಟ್ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಹೇಗೆ ಅವರು ಏನೆಲ್ಲ ಡೆವಲಪ್ಮೆಂಟ್ ಆಗ್ಬೋದು, ಬರುವ ಟೂ ಜೀರೋ ಫೋರ್ ಸೆವೆನ್ ಗುರಿ ಏನಿರ್ಬೋದು, ಮಹಿಳೆಯರಿಗಾಗಿ ಸ್ಪೆಷಲ್ ಏನಿರ್ಬೋದು?
ನೋಡಿ, ಮೋದಿಯವರು ನಾಲ್ಕೇ ವರ್ಣಗಳು ಇವೆ ಅಂತ ಪದೇ ಪದೇ ಹೇಳ್ತಾ ಇದ್ದಾರೆ. ಅವರ ಲೆಕ್ಕಕ್ಕೆ ನಾಲ್ಕೇ ಜಾತಿ, ನಾಲ್ಕೇ ವರ್ಣ. ಮೊದಲನೇದು ಬಡವರು, ಎರಡನೇದು ಯುವಜನ, ಮೂರನೇದು ಕೃಷಿಕರು, ಅನ್ನದಾತರು, ನಾಲ್ಕನೇದು ಹೆಣ್ಣು ಮಕ್ಕಳು, ನಾರಿ ಶಕ್ತಿ ಅನ್ನೋದು ಅವರ ಒಂದು ವಿಚಾರವಾಗಿದೆ. ಅವರು ಆ ನಿಟ್ಟಿನಲ್ಲಿ ಅಭಿವೃದ್ಧಿಯ ಕೆಲಸದಲ್ಲಿ ತೊಡಗಿದ್ದಾರೆ. ಈ ನಾಲ್ಕು ಜನಾಂಗಗಳ ಅಂದರೆ ಬಡವರ, ಯುವಜನತೆಯ, ನಾರಿ ಶಕ್ತಿಯ ಮತ್ತು ಕೃಷಿಕರ ಉದ್ಧಾರವಾದರೆ ದೇಶದ ಉತ್ಥಾನ ಆಗುತ್ತೆ ಅನ್ನೋದು Modiji ಒಂದು ಕಲ್ಪನೆಯ ವಿಷಯ. ಹಾಗಾಗಿ ಅವರು ಈ ನಾಲ್ಕು ವರ್ಗಗಳಿಗೆ ಮಾಡಬೇಕಾಗಿರುವಂತಹ ವಿವಿಧ ಕಾರ್ಯಕ್ರಮಗಳನ್ನು ಯೋಜನೆ ಮಾಡಿ ಈಗಾಗಲೇ ಹತ್ತು ವರ್ಷಗಳಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ಬಡವರನ್ನು ಬಡತನದ ರೇಖೆಯ ಮೇಲಕ್ಕೆ ಎತ್ತಿರುವಂತಹ ಕೆಲಸವನ್ನು ಮಾಡಿದ್ದಾರೆ. ವಿಶೇಷವಾಗಿ ನಾರಿ ಶಕ್ತಿ ಬಗ್ಗೆ ಹೇಳಬೇಕು ಅಂತ ಅನ್ನೋದಾಗಿದ್ದರೆ, ಮಹಿಳೆಯರನ್ನು ಮೂರು ಬಗೆಯಲ್ಲಿ ಸಬಲೀಕರಣದ ಕೆಲಸದಲ್ಲಿ Modiji ತೊಡಗಿದ್ದಾರೆ. ಮೊದಲನೇದು ಅವರ ಸಾಮಾಜಿಕ ಸಬಲೀಕರಣ. ಅದು ಅತ್ಯಂತ ಅಂತ ಕಡೆಗಣಿಸಲ್ಪಟ್ಟ ಮತ್ತು ಆದರೆ ಅತ್ಯಂತ ಮುಖ್ಯವಾದ ವಿಷಯ ಏನಿತ್ತು ಅಂದರೆ, ಹೆಣ್ಮಕ್ಳಿಗೆ ಶೌಚಾಲಯದ ಅಗತ್ಯ ಇದೆ ಅನ್ನುವಂಥದ್ದು ಸುಮಾರು ಅರವತ್ತು ಅರವತ್ತೈದು ವರ್ಷಗಳ ಕಾಲ ಯಾವುದೇ ಸರ್ಕಾರಕ್ಕಾಗಲಿ ಯಾರಿಗಾಗಲಿ ಹೊಳೆದಿರಲಿಲ್ಲ. ಆ ಶೌಚಾಲಯದ ನಿರ್ಮಾಣ ಮಾಡೋದ್ರೊಂದಿಗೆ ಸಾಮಾಜಿಕವಾಗಿ ಹೆಣ್ಮಕ್ಳನ್ನು ಸಬಲೀಕರಣ ಮಾಡೋದಕ್ಕೆ Modiji ಪ್ರಾರಂಭ ಮಾಡಿದ್ರು. ಶೌಚಾಲಯ ಇರ್ಬೋದು, ಗ್ಯಾಸ್ ಸಂಪರ್ಕ ಇರ್ಬೋದು, ವಿದ್ಯುತ್ ಶಕ್ತಿ ಸಂಪರ್ಕ ಇರ್ಬೋದು, ಮನೆಗೆ ನೀರಿನ ಸಂಪರ್ಕ, ಕುಡಿಯೋ ನೀರಿನ ಸಂಪರ್ಕ ಇರ್ಬೋದು, ತಲೆ ಮೇಲೆ ಸೂರು ಪ ಪಿ ಎಂ ಆವಾಸ್ ಯೋಜನೆಯಲ್ಲಿ ಕೊಟ್ಟಿರುವಂತಹ ಮನೆಗಳಿರ್ಬೋದು, ಇವೆಲ್ಲವೂ ಸಾಮಾಜಿಕವಾಗಿ ಹೆಣ್ಮಕ್ಳನ್ನ ಗಟ್ಟಿ ಮಾಡೋದಕ್ಕೆ.
ಮತ್ತೊಂದು ಆರ್ಥಿಕವಾಗಿ ಗಟ್ಟಿ ಮಾಡೋದಕ್ಕೆ ಜನ್ಧನ್ ಯೋಜನೆ ಮೂಲಕ ಅವ್ರು ಏನು ಮಾಡ್ತಾರೆ, ಯಾರಿಗೆ ಬ್ಯಾಂಕ್ ಅಕೌಂಟ್ ಅನ್ನೋದೇ ಇರಲಿಲ್ವೋ ಇಷ್ಟು ವರ್ಷಗಳ ಕಾಲ, ಸುಮಾರು ಅರವತ್ತು ಕೋಟಿ ಜನರಿಗೆ ಇವತ್ತು ಬ್ಯಾಂಕ್ ಅಕೌಂಟನ್ನು ಕೊಡಲಾಗಿದೆ ಜನ್ ಜನ್ಧನ್ ಮೂಲಕ. ಅದು ಏನಾಗುತ್ತೆ, ಈ ಅಕೌಂಟ್ ಇರೋದರಲ್ಲಿ ಅವ್ರು ಹಣ ಇಡಬೇಕು ಅಂತಲ್ಲ, ಯಾವ ಹಣ ಸರ್ಕಾರಗಳಿಂದ ಬರಬೇಕು, ಅದು ಅನುದಾನ ರೂಪದಲ್ಲಿ, ಅದು ಯಾವುದೋ ಒಂದು ಪ್ರೋತ್ಸಾಹಧನದ ರೂಪದಲ್ಲಿ, ಅದು ನೇರವಾಗಿ ಅವರ ಅಕೌಂಟಿಗೆ ಬಂದು ಬೀಳುತ್ತೆ, ಯಾವುದೇ ಮಧ್ಯವರ್ತಿ ಇಲ್ಲದೆ. ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತ ಯಾವುದನ್ನು ಹೇಳ್ತಾರೆ, ಅದು ಜನ್ಧನ್, ಆಧಾರ್, ಮೊಬೈಲ್ ಮೂರು ಲಿಂಕ್ ಆದಾಗ ಇದರಿಂದ ಬಡವರಿಗೆ ಸಹಾಯ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ನಾರಿಯರಿಗೆ ಮೊದಲ ಬಾರಿಗೆ ಬ್ಯಾಂಕ್ ಅಕೌಂಟ್, ಹಣದ ವಹಿವಾಟು ಇವೆಲ್ಲದರ ಪರಿಚಯವನ್ನು Modiji ಮಾಡಿದ್ದಾರೆ. ಮೂರನೇದು ರಾಜಕೀಯವಾಗಿ ಹೆಣ್ಮಕ್ಕಳನ್ನು ಸಬಲೀಕರಣಗೊಳಿಸೋದು. ನೀವೀಗ ಹೇಳಿದ್ರಲ್ಲ, ಈ ಶೇಕಡ ಮೂವತ್ತ್ಮೂರರಷ್ಟು ಮೀಸಲಾತಿ ಹೆಣ್ಮಕ್ಳಿಗೆ, ಈಗಾಗಲೇ ಶೇಕಡ ಐವತ್ತರಷ್ಟು ಮೀಸಲಾತಿಯನ್ನು ಸ್ಥಳೀಯ ಸಂಸ್ಥೆಗಳಲ್ಲಿ ಬಿ ಎಸ್ ಯಡಿಯೂರಪ್ಪನವರು ಕೊಟ್ಟಿದ್ದಾರೆ. ಅವರು ಎರಡು ಸಾವಿರದ ಎಂಟರ ಸರ್ಕಾರದಲ್ಲೇ ಆ ಘೋಷಣೆ ಆಗಿತ್ತು. ಹಾಗಾಗಿ ನಮ್ಮಲ್ಲಿ ನಿಮ್ಮ ನಗರಸಭೆ, ಪುರಸಭೆ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯತಿ ಎಲ್ಲ ಕಡೆ ಐವತ್ತು ಪರ್ಸೆಂಟ್ ಶೇಕಡ ಮಹಿಳೆಯರಿಗೆ ಮೀಸಲಾತಿ ಇದೆ. ಇದೀಗ ವಿಧಾನಸಭೆಯಲ್ಲಿ ಮತ್ತು ಲೋಕಸಭೆಯಲ್ಲಿ ಮಹಿಳೆಯರಿಗೆ ಮೀಸಲಾತಿಯನ್ನು Modiji ಕೊಟ್ಟಿದ್ದಾರೆ, ಮೂವತ್ತ್ಮೂರು ಶೇಕಡ. ಹಲವು ದಶಕಗಳಿಂದ ಚರ್ಚೆ ನಡೀತಾ ಇತ್ತು, ಆದರೆ ಯಾವುದೇ ರಾಜಕೀಯ ಪಕ್ಷಕ್ಕೆ ಅದನ್ನು ಸಾಧಿಸುವ, ಅದನ್ನು ಮಾಡಿ ತೋರಿಸುವ ಒಂದು ರಾಜಕೀಯ ಇಚ್ಛಾಶಕ್ತಿ ಇರಲಿಲ್ಲ. ಅದು Modiji ತೋರಿದ್ದಾರೆ. ಅದು ನನಗನ್ಸುತ್ತೆ ನಿಜವಾಗ್ಲೂ ನಾರಿ ಶಕ್ತಿ ಪ್ರತಿ ಅವ್ರಿಗಿರುವಂತಹ ಗೌರವ ಮತ್ತು ನಾರಿ ಶಕ್ತಿಯ ಸಬಲೀಕರಣದ ಕೆಲಸದಲ್ಲಿ ಅವರು ಮಾಡಿರುವ ಸಾಧನೆ. ಹೀಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಹೆಣ್ಮಕ್ಳನ್ನು ಅವರು ಸಬಲೀಕರಣಗೊಳಿಸಿದ್ದಾರೆ.
ಅದ್ರ ಜೊತೆಗೆ ಕೊನೆಯ ಒಂದು ಪ್ರಶ್ನೆ ಏನಂದರೆ, ಇಷ್ಟೆಲ್ಲ ಮಾಡಿದರು ಅಪಕ್ಷದವರು ಏನೆಲ್ಲ ಟೀಕೆ ಪ್ರಹಾರ ಮಾಡ್ತಾರೆ Modiji, ಪ್ರತಿಯೊಂದಕ್ಕೂ ಕಾರಣನೇ Modiji ಅವರೇ ಮಾಡಿದರು ಅವರೇ ಮಾಡಿದರು ಅಂತ ಹೇಳ್ತಿದ್ದಾರೆ. ಇಂಥವ್ರಿಗೆಲ್ಲ ಮತ್ತು ಜನಸಾಮಾನ್ಯರಿಗೆ ಏನು ಹೇಳ್ತಾರೆ Modiji ಬಗ್ಗೆ ನೀವೇ ಹೇಳಿ.
ನಾನು ಪ್ರಾರಂಭದಲ್ಲೇ ಹೇಳಿದೆ, ಈ ಚುನಾವಣೆ ನಡೀತಾ ಇರೋದು ದೇಶ ದೇಶದ ಪ್ರಧಾನಿಯನ್ನು ಆಯ್ಕೆ ಮಾಡುವಂತಹ ಚುನಾವಣೆ. ನಮ್ಮ ಅಭ್ಯರ್ಥಿ ಚು ನಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ನರೇಂದ್ರ ಮೋದಿಯವರು ಈ ಹಿಂದೆ ಎರಡು ಬಾರಿ ಅವರು ಪ್ರಧಾನಮಂತ್ರಿಯಾಗಿದ್ದರು, ಈಗಲೂ ಅವರು ಪ್ರಧಾನಮಂತ್ರಿಯಾಗಿದ್ದಾರೆ. ಮುಂದೆ ಅವರು ಆಗಬೇಕು ಅನ್ನೋದು ನಮ್ಮ ಆಗ್ರಹ ಮತ್ತು ಸಂಕಲ್ಪ ಮತ್ತು ಜನರಲ್ಲಿ ನಾವು ಮಾಡಿಕೊಳ್ಳುವಂತಹ ಮನವಿ. ಆ ಕಡೆ ಇಂಡಿಯಾ ಅಲಯನ್ಸ್ ಕಡೆ ಯಾರು ಪ್ರಧಾನಿ ಅಭ್ಯರ್ಥಿ ಮೊದಲು ಹೇಳಿ ಅಲ್ಲ, ಆಮೇಲೆ ಜನ ಅವ್ರಿಗೆ ಓಟ್ ಹಾಕಬೇಕೋ ಬೇಡವೋ ಯೋಚನೆ ಮಾಡ್ತಾರೆ. ಏನಿಲ್ಲ, ಅಮೇಠಿ, ರಾಯ್ಬರೇಲಿ ಈ ಎರಡು ಸ ಕ್ಷೇತ್ರಗಳು ಉತ್ತರ ಪ್ರದೇಶದಲ್ಲಿ ಬಹುಕಾಲದಿಂದ ಗಾಂಧಿ ಫ್ಯಾಮಿಲಿಯವರು ನಿಂತಹ ಜಾಗ. ಇವತ್ತಿಗೂ ಅದು ಘೋಷಣೆನೇ ಮಾಡಿಲ್ವಲ್ಲ. ಅಂದರೆ ಅವರು ಒಂದು ಸರ್ತಿ ಈಗಾಗಲೇ ಸ್ಮೃತಿ ಇರಾನಿಯವರು ಅವ್ರನ್ನ ಅಲ್ಲಿಂದ ಬಡಿದು ಓಡಿಸಿದ್ದಾರೆ, ಸೋಲಿಸಿ. ಒಂದು ಜೈಂಟ್ ಕಿಲ್ಲರ್ ಆಗಿ ಅವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಾಹುಲ್ ಗಾಂಧಿಯನ್ನು ಸೋಲಿಸಿ ಭಾರಿ ಬಹುಮತದಿಂದ ಲೋಕಸಭಾ ಸದಸ್ಯರಾಗಿ ಸ್ಮೃತಿ ಇರಾನಿಯವರು ಅಮೇಠಿಯಿಂದ ಹೋಗಿದ್ದಾರೆ. ಅದಕ್ಕೆ ಹೆದರಿನೇ ಅವರು ವಯನಾಡಿಗೆ ಹೋಗಿ ನಿಂತಿದ್ದು, ಈ ಸರ್ತಿಯೂ ನಿಂತಿರೋದು. ಆ ಈ ಅಮೇಠಿಯಲ್ಲಿ ಯಾರು ಅಭ್ಯರ್ಥಿ ಅಂದರೆ ಅವ್ರಿಗೆ ಗೊತ್ತಿಲ್ಲ. ಅಂದರೆ ಕಾಂಗ್ರೆಸ್ ಪಕ್ಷ ಸಂಪೂರ್ಣ ಇವತ್ತು ಒಂದು ನಾಶದ ಹಂತವನ್ನು ತಲುಪಿದೆ. ದೇಶದಲ್ಲಿ ಎಲ್ಲೂ ಅಸ್ತಿತ್ವ ಇಲ್ಲ ಅವರಿಗೆ. ಕರ್ನಾಟಕ, ತೆಲಂಗಾಣ ಎರಡೇ ರಾಜ್ಯಗಳಲ್ಲಿ ಅವರಿಗೆ ಪಕ್ಷವೂ ಅಸ್ತಿತ್ವದಲ್ಲಿರೋದು ಮತ್ತು ಸರ್ಕಾರಗಳು ಇರೋದು. ಹಾಗಾಗಿ ಮುಂದಿನ ಪ್ರಧಾನಿ ನರೇಂದ್ರ ಮೋದಿನೇ ಆಗೋದು.